ಕಲ್ಲ. ಒಬ್ಬ ಕಾಲೇಜ್ ಪ್ರೊಫೆಸರ್, ಕುಲಪತಿ, ಲಕ್ಷ ಲಕ್ಷ ಪಗಾರ ತಗೋತಿದ್ದ. ಒಂದು ದಿನ ಆತನ ಹುಟ್ಟೂರಿಗೆ ಹೊಂಟಿದ್ದ. ಎದುರಾಗ ಕಾರ್ ಗಾಡ್ಯಾಗ ಹೊಂಟಿದ್ದ. ಅಲ್ಲೊಂದು ತೋಟ ನೋಡಿದ. ಅಲ್ಲಿ ಒಬ್ಬಳು ತಾಯಿ ಮತ್ತು ಮಗ ಇಬ್ಬರಿದ್ದರು. ಮಾವಿನ ತೋಟ. ಇವನು ಕಾರ್ನ್ಯಾಗ ಹೊಂಟಿದ್ದ. ಆ ಹುಡುಗ ಏನು ಮಾಡಿದ್ದ, ರಸ್ತೆ ಬದಿಗೆ ಒಂದು ಬುಟ್ಟ್ಯಾಗ ಮಾವಿನ ಹಣ್ಣುಗಳನ್ನು ಇಟ್ಕೊಂಡು ಕೂತಿದ್ದ, ಪುಟ್ಟ ಮಗು. ಇವ ಹೋದ, ಕಾರ್ ಇಳ್ದ, ಊರಿಗೆ ಹೊಂಟಿದ್ದ. ಒಂದಿಷ್ಟು ಮಾವಿನಕಾಯಿ ಒಯ್ಯಬೇಕು ಅಂತ ಇಳದ ಕಾರ್ನ್ಯಂದ. ಹುಡುಗನ ಹತ್ರ ಹೋದ. ಮಗು, ಒಂದು ಹಣ್ಣಿಗೆ ಎಷ್ಟು ಅಂತ ಕೇಳಿದ. ಯಾರು? ಕಾಲೇಜ್ ಪ್ರೊಫೆಸರ್, ಕುಲಪತಿ ಅನ್ನಿಸ್ಕೊಂಡವನು. ಅವ ಹುಡುಗ ಹೇಳಿದ, ಭಾಳ ಇಲ್ರಿ, 10 ರೂಪಾಯಿ ಒಂದು ಹಣ್ಣಿಗೆ ಅಂತಂದ. ಇವಂದ, 10 ರೂಪಾಯಿ ಯಾಕೆ ಕೊಡಬೇಕು? ಮಾರ್ಕೆಟ್ಗೆ ಬಂದ್ರೆ 10 ರೂಪಾಯಿ ಕೊಟ್ಟು ತಗೋಬೋದಿತ್ತು. ನಿಮ್ಮ ಹೊಲದ ಹಂತೇಲೆ ನಾ ಬಂದನು, ಇದಕ್ಯಾಕೆ 10 ರೂಪಾಯಿ ಕೊಟ್ಟು ತಗೋದು ಅಂತ ಅಂದ. ಆ ಹುಡುಗ ಅಂದ, ಇಲ್ರಿ, 9 ರೂಪಾಯಿಯರ ಕೊಡ್ರಿ ಅಂತಂದ. ಅಲ್ಲೂ ಇಲ್ಲೇ ಗಿಡ ಅದಾವ ಮಾವಿನ ಗಿಡ, ಮತ್ತು ನೀ ಏನು ಅದನ್ನು ಗಿಡದಾಗ ಹಚ್ಚಿ ಇಡಂಗಿಲ್ಲ, ತಾನ ಬೆಳಿತೈತಿ. ಅದನ್ನು ಹರಿದು ಇಡಾಕ ಯಾಕೆ 9 ರೂಪಾಯಿ ಕೊಡಬೇಕಂದ. ಕುಲಪತಿ, ದೊಡ್ಡ ಪಂಡಿತ ಅನ್ನಿಸ್ಕೊಂಡವನು, ವಿದ್ವಾಂಸ ಅನ್ನಿಸ್ಕೊಂಡವನ ಬಾಯಲ್ಲಿ ಮಾತು ಬಂತು. ಆ ಹುಡುಗ ಅಂದ, ಇಲ್ರಿ, ಮತ್ತು ಅದನ್ನು ಹತ್ತೆರ ಹರಿತನಲ್ಲ, ಹತ್ತಿ ಹರಿಯಾಕರ 9 ರೂಪಾಯಿ ಕೊಡಬೇಕು ಅಂತ. ಅವಂದ, 9 ರೂಪಾಯಿ ಉಳಿಸ್ಬೋದು ನಾ ಅಂತ ಅನ್ಕೊಂಡವ. ಅಲ್ಲೋ, ಹತ್ತಿ ಹರಿಯಾಕ 9 ರೂಪಾಯಿ ಅಂತ ಅಂತಿ ನೀನು, ಮತ್ತು ನಾನಾ ಹತ್ತಿ ಹರಿತನು, 9 ರೂಪಾಯಿ ಕೊಡಂಗಿಲ್ಲ, ಹಂಗೆ ತೊಗೊಂಡು ಹೋಗ್ಬೋದನಂತ ಕೇಳಿದ. ಅವಾಗ ಹುಡುಗ ಅಂದ, ಆಯಿತು ಹರ್ಕೋರಿ ಅಂತಂದ. ಇವ ಬಂದ ಗಿಡದ ಅಂತೇಳಿ ಮತ್ತು ಕಾಲೇಜ್ ಮೆಟ್ಟಲು ಏರಿದವ ಇವ, ಯಾವತ್ತು ಗಿಡ ಏರಿದ ಗೊತ್ತಿಲ್ಲ. ಹತ್ತುತ್ತಿದ್ದ, ಜರಿತಿದ್ದ, ಹತ್ತುತ್ತಿದ್ದ, ಜರಿತಿದ್ದ. ಇನ್ನು ಹಂಗ ಬಿಟ್ಟು ಹೋದ್ರ ಅವಮಾನ ಆಕ್ಕತಿ ಅಂತ ಹತ್ತೇ ಬಿಟ್ಟ. ಹತ್ತಿನ್ನೇನು ಒಂದು ಮಾವಿನ ಹಣ್ಣಿಗೆ ಕೈ ಹಾಕಬೇಕು, ಜಾರಿ ಕೆಳಗೆ ಬಿದ್ದು ಬಿಟ್ಟ. ಹುಡುಗ ಬಂದ, ಸಿಕ್ತನ ಮಾವಿನಕಾಯಿ ಅಂತ ಕೇಳಿದ. ಸಾವುಕಾರರೇ, ಸಿಕ್ತೇನು ಮಾವಿನ ಹಣ್ಣು? ಅವಾಗ ಕಣ್ಣಾಗ ನೀರು ಬರಾಕತ್ತಿದ್ದು, ಕೈ ಮುರಿದಾವು, ಕಾಲು ಮುರಿದಾವು. ಮತ್ತು ಅದ ಹುಡುಗ ತಗೊಂಡು ದವಾಖಾನೆ ಕರ್ಕೊಂಡು ಹೋದ ಕುಲಪತಿಯನ್ನ. ಹೋದರು, ಡಾಕ್ಟರ್ ಚೆಕ್ ಮಾಡಿದರು, ಅಲ್ಲಿ ಮುರಿದತ್ತಿ, ಇಲ್ಲಿ ಮುರಿದತ್ತಿ, ಇದಕ್ಕೆ 2 ಲಕ್ಷ ರೂಪಾಯಿ ಖರ್ಚಾಕತಿ ಅಂತ ಹೇಳಿಬಿಟ್ಟರು. 2 ಲಕ್ಷ. 9 ರೂಪಾಯಿ ಉಳಿಸುವ ಆಸೆ ದುರಂತಕ್ಕೆ ದೂಡಿಬಿಟ್ಟಿತು ಮನುಷ್ಯನನ್ನ.